ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನೆಲ್ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು kannada ದ ಜನಪ್ರಿಯ ಸಿಂಗಿಂಗ್ ರಿಯಾಲಿಟಿ ಶೋ ಅಂದರೆ ಅದು ಸರಿಗಮಪ ಅಂತಲೇ ಹೇಳ್ಬೋದು. ಹೌದು, ಜೀ kannada ದಲ್ಲಿ ಈ ಸಿಂಗಿಂಗ್ ರಿಯಾಲಿಟಿ ಶೋ ಕಿರುತೆರೆಯಲ್ಲಿ ಅಚ್ಚುಮೆಚ್ಚಿನ ರಿಯಾಲಿಟಿ ಶೋ ಅಂತಲೇ ಹೇಳ್ಬೋದು, ಸಂಗೀತ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಅದಕ್ಕೆ ಸೀಸನ್ ಟ್ವೆಂಟಿ ಒನ್ ಸಾಕ್ಷಿಯಾಗಿದೆ. ಈಗ saregamapa season twenty one grand ಫಿನಾಲೆಗೆ ನಡೆದಿದ್ದು, ಈ ಕಾರ್ಯಕ್ರಮವನ್ನು ಇದೇ ಮೊದಲ ಬಾರಿಗೆ ಜೀ kannada ದಲ್ಲಿ ಪ್ರಸಾರ ಆಗುವುದಕ್ಕೂ ಮುನ್ನವೇ ಜಿ ಫೈವ್ ವೇದಿಕೆಯಲ್ಲಿ ನೇರ ಪ್ರಸಾರ ಮಾಡಲಾಗಿದೆ. ಅಲ್ಲದೆ ನೇರ ಪ್ರಸಾರ ಮುಗಿದಿದ್ದು, ಇದರಲ್ಲಿ ಗೆದ್ದಿದ್ದು ಯಾರು ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Saregamapa season twenty one grand finale ಈಗಾಗಲೇ ಮುಗಿದಿದ್ದು, ಜೂನ್ ಐದರಂದು ಜಿ ಫೈವ್ ಓ ಟಿ ಟಿಯಲ್ಲಿ ಈ ಸಿಂಗಿಂಗ್ ರಿಯಾಲಿಟಿ ಶೋನ ನೇರ ಪ್ರಸಾರ ಮಾಡಲಾಗಿತ್ತು. ಅದಲ್ಲದೆ ಫಿನಾಲೆಯಲ್ಲಿ ಬಾಳು ಬೆಳಗುಂದಿ, ಶಿವಾನಿ, ಆರಾಧ್ಯರಾವ್, ರಶ್ಮಿ, ಅಮೋಘ ವರ್ಷ ಹಾಗೂ ದಾಮೇಶ್ ಅವರು ಅಂತಿಮ ಆರು ಸ್ಪರ್ಧಿಗಳಿದ್ದರು. ಆರಾಧ್ಯರಾವ್ ಹಾಗೂ ಶಿವಾನಿ ಇಬ್ಬರು ನೇರವಾಗಿ ಟಿಕೆಟ್ ಫಿನಾಲೆ ಪಡೆದುಕೊಂಡಿದ್ದರು. ಈ ಆರು ಮಂದಿ ಗ್ರ್ಯಾಂಡ್ ಫಿನಾಲೆ ತುಂಬಾ ಪೈಪೋಟಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಶಿವಾನಿ, ರಶ್ಮಿ ಹಾಗೂ ಆರಾಧ್ಯರ ಮಧ್ಯೆ ತುಂಬಾ ಪೈಪೋಟಿ ನಡೀತು. ಕೊನೆಯಲ್ಲಿ ಸೆಣಸಾಟದಲ್ಲಿ ಗೆದ್ದಿದ್ಯಾರು, ರನ್ನರಪ್ ಆಗಿದ್ಯಾರು ಅಂತ ನೋಡೋದಾದರೆ, ಎರಡನೇ ರನ್ನರಪ್ ಆಗಿ ರಶ್ಮಿಯವರು ಹೊರಹೊಮ್ಮಿದ್ದಾರೆ. ಹಾಗೆ ಮೊದಲನೇ ರನ್ನರಪ್ ಆಗಿ ಆರಾಧ್ಯರವರು ಮೊದಲನೇ ರನ್ನರಪ್ ಆಗಿದ್ದಾರೆ. ಹಾಗೆ ಈ ಸೀಸನ್ನ season twenty one Saregamapa winner ಯಾರು ಅಂತಂದರೆ ಅದು ಬಂದು ಶಿವಾನಿ ಅವರು ಈ ಸೀಸನ್ನ ವಿನ್ನರ್ ಆಗಿದ್ದಾರೆ. ಅದಲ್ಲದೆ ಅನುಶ್ರೀ ಅವರು ಎರಡು ಕೈ ಹಿಡ್ಕೊಂತಾರೆ, ಒಂದು ಬಂದು ಶಿವಾನಿ ಅವ್ರದ್ದು, ಇನ್ನೊಂದು ಬಂದು ಆರಾಧ್ಯರ ಅವ್ರದ್ದು. ಅನುಶ್ರೀ ಅವ್ರ ಕೈ ಎತ್ತೋದು ಬಂದು ಶಿವಾನಿ ಅವ್ರದ್ದು ಕೈ ಎತ್ತುತ್ತಾರೆ. ಅದಲ್ಲದೆ ಈ ಸೀಸನ್ ವಿನ್ನರ್ ಕೂಡ ಶಿವಾನಿ ಅವರಾಗಿದ್ದಾರೆ. ನಿಮಗೆ ಏನನ್ನಿಸ್ತು, ಯಾರು ಗೆಲ್ಲಬೇಕಿತ್ತು saregamapa season twenty one? Amogh ಅವರಿದ್ದರು, ದ್ಯಾಮೇಶ್ ಅವರಿದ್ದರು, ಬಾಳು ಬೆಳಗುಂದಿ, ರಶ್ಮಿ ಹಾಗೂ ಆರಾಧ್ಯರಾವ್, ಅಮೋಘ ವರ್ಷ ಹಾಗೂ ಶಿವಾನಿ. ಸೀಸನ್ ಟ್ವೆಂಟಿ ಒನ್ ನಿಮಗೆ ಯಾರು ಗೆಲ್ಬೇಕಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಲ್ಲದೆ ಈ ಸೀಸನ್ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ಈ ಸೀಸನಲ್ಲಿ ತುಂಬ ಮೋಸ ಆಗ್ತಿದೆ ಅಂತಲೇ ಹೇಳ್ತಿದ್ರು, ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಬಾಯ್.